ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಜೂನ್ 14ನೇ ತಾರೀಕು ಶನಿವಾರ ಸಂಕಷ್ಟಹರ ಚತುರ್ಥಿಯ ವ್ರತ ಇದೆ. ಹಾಗಾಗಿ ಸಂಕಲ್ಪಪೂರ್ವಕವಾಗಿ ಇವತ್ತು ಪೂಜೆಯನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಪೂರ್ವಾಷಾಢ ನಕ್ಷತ್ರ, ಬ್ರಹ್ಮಯೋಗ, ಭದ್ರಕರಣದಲ್ಲಿ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡಲಾಗುತ್ತೆ. ನಾಳೆ ಚಂದ್ರ ಉದಯ ರಾತ್ರಿ 9:33 ಇದೆ ಸ್ನೇಹಿತರೆ. ಹಾಗಾಗಿ ಬೆಳಗ್ಗೆ ಪೂಜೆ ಮಾಡ್ಕೋಬೋದು ಅಥವಾ ಸಂಜೆ ಸಹ ಸಂಕಷ್ಟಹರ ಚತುರ್ಥಿಯ ಗಣಪತಿಯ ಪೂಜೆಯನ್ನು ಮಾಡ್ಕೋಬೋದು. ಗಣಪತಿಯ ಪೂಜೆಯನ್ನು ಹೇಗೆ ಮಾಡೋದು ಅಂತ ಸಂಕಲ್ಪ ಸಹಿತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವ್ರತವನ್ನು ಮಾಡೋರು ಉಪವಾಸ ಮಾಡಬೇಕಾಗುತ್ತೆ. ರಾತ್ರಿ ಫಲಹಾರ ಅಥವಾ ಊಟವನ್ನು ಮಾಡ್ಬೋದು. ಉಪವಾಸ ಇರೋದಕ್ಕೆ ಆಗೋದಿಲ್ಲ ಅನ್ನೋರು ಹಾಲು ಹಣ್ಣು ತಗೋಬೋದು. ಒಂದು ಮಣೆಯನ್ನು ಹಾಕ್ಕೊಂಡು ಅಲ್ಲಿ ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಕಾಳನ್ನು ಹಾಕಿ ಅದರ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಇಟ್ಟು ಅಕ್ಕಿಯಲ್ಲೂ ಸಹ ಮಂತ್ರಾಕ್ಷತೆ ಕಾಳನ್ನು ಹಾಕಿ ಅಲ್ಲಿ ನೀವು ಗಣಪತಿಯ ಸ್ಥಾಪನೆಯನ್ನು ಮಾಡ್ಕೋಬೇಕು. ಫೋಟೋ ಇದ್ದರೆ ಫೋಟೋ ಪೂಜೆನೂ ಮಾಡ್ಕೋಬೋದು. ಗಣಪತಿಯ ವಿಗ್ರಹ ಇದ್ದರೆ ವಿಗ್ರಹ ಇಟ್ಕೊಂಡು ಪೂಜೆ ಮಾಡ್ಕೊಳ್ರಿ. ಈ ಥರ ಗಣಪತಿಯ ಸ್ಥಾಪನೆಯನ್ನು ಮಾಡಿ ಕೆಂಪು ಹಚ್ಚಿದಂತಹ 21 + 2 ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಮತ್ತು ದೀಪಗಳನ್ನು ಹಚ್ಚಿಡಬೇಕು, ತುಪ್ಪದ ದೀಪ. ಆಮೇಲೆ ಗಣಪತಿಗೆ ಇಷ್ಟವಾದಂತಹ ಎಕ್ಕದ ಹೂವನ್ನು ಏರಿಸ್ಬೋದು ಅಥವಾ ಕೆಂಪು ಹೂವನ್ನು ಏರಿಸ್ಬೋದು. 21 ಗರಿಕೆಯನ್ನು ಏರಿಸಬೇಕು. ಆಮೇಲೆ ನೈವೇದ್ಯಕ್ಕೆ ಕೊಬ್ಬರಿ, ಬೆಲ್ಲ, ತೆಂಗಿನಕಾಯಿ, ಬಾಳೆಹಣ್ಣು ಏನಾದರೂ ಇಟ್ಕೋಬೋದು ಸ್ನೇಹಿತರೆ. ಈ ರೀತಿಯಾಗಿ ಪೂಜಾ ತಯಾರಿಯನ್ನು ಮಾಡ್ಕೋಬೇಕಾಗತ್ತೆ. ನೀವು ಹೇಳಿದ್ನಲ್ಲ, ಬೆಳಗ್ಗೆನಾದರೂ ಪೂಜೆ ಮಾಡ್ಕೋಬೋದು, ಇಲ್ಲ ಸಂಜೆನಾದರೂ ಮಾಡ್ಕೋಬೋದು. ಈಗ ಸಂಕಲ್ಪ ಹೇಳ್ಕೊಡ್ತೀನಿ. ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೋಬೇಕು. ಮೊದಲಿಗೆ ಗಣಪತಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ ಅಂತ ಗಣಪತಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪ ಶುರು ಮಾಡೋಣ. ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಸಮಸ್ತ ಅಭ್ಯುದಯಾರ್ಥಂಚ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷಣ ವರಸಿದ್ಧಿ ವಿನಾಯಕ ಪ್ರಸಾದೇನ ಮಮ ವಾಂಛಾಫಲ ಸಿದ್ಧ್ಯರ್ಥಂ ಪ್ರಯುಕ್ತ ಸಂಪೂರ್ಣ ಸಮಗ್ರ ಫಲವ್ಯಾಪ್ತ್ಯರ್ಥಂ ಶ್ರೀ ಸಂಕಷ್ಟಹರ ಗಣೇಶ್ವರ ದೇವತಾಮುದ್ದಿಶ್ಯ ಶ್ರೀ ಸಂಕಷ್ಟಹರ ಗಣೇಶ್ವರ ಪ್ರೀತ್ಯರ್ಥಂ ಸಂಕಷ್ಟಹರ ಗಣಪತಿ ವ್ರತಮಹಂ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಒಂದು ತಟ್ಟೆಯಲ್ಲಿ ಬಿಟ್ಬಿಡಬೇಕು.
ಇದು ಕಳಶದಲ್ಲಿ ನೀರನ್ನು ತುಂಬಿಟ್ಕೋಬೇಕು. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿಬಿಟ್ಟು ಗಂಗೆಯನ್ನು ಆವಾಹನೆ ಮಾಡಿಕೊಂಡು ಆ ನೀರಿನಿಂದ ಗಣಪತಿಯ ಪೂಜೆಯನ್ನು ಮಾಡಬೇಕು. ಗಣಾನಾಂತ್ವ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ ನೋತಿಭಿಃ ಸೀದ ಸಾಧನಂ. ಈ ಥರ ಗಣಪತಿಯ ಪ್ರಾರ್ಥನೆಯನ್ನು ಮಾಡಿಬಿಟ್ಟು ಗಣಪತಿಗೆ ಕೆಂಪು ಅಕ್ಷತೆಯನ್ನು ಏರಿಸಬೇಕು. ಮಹಾಗಣಪತಿಯ ನಮಃ ಆವಾಹನಂ ಸಮರ್ಪಯಾಮಿ. ಆಮೇಲೆ ಮಹಾಗಣಪತಿಯ ನಮಃ ಆಸನಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ಆಮೇಲೆ ಅರ್ಘ್ಯಂ ಸಮರ್ಪಯಾಮಿ ಅಂತ ಒಂದು ಉದ್ಧರಣೆ ನೀರನ್ನು ಗಣಪತಿಗೆ ತೋರಿಸ್ಬೇಕು. ಒಂದು ಪಾತ್ರೆಯಲ್ಲಿ ಬಿಟ್ಬಿಡಬೇಕು. ಮತ್ತು ಮಹಾಗಣಪತಿಯ ನಮಃ ಪಾದ್ಯಂ ಸಮರ್ಪಯಾಮಿ ಅಂತ ಪಾದವನ್ನು ತೊಳಿಬೇಕು. ಶ್ರೀ ಮಹಾಗಣಪತಿಯ ನಮಃ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಮೂರು ಉದ್ಧರಣೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಆಮೇಲೆ ಒಂದು ಹೂವನ್ನು ಕಳಸದ ನೀರಿನಲ್ಲಿ ಅದ್ಬಿಟ್ಟು ಗಣಪತಿಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಔಪಚಾರಿಕ ಸ್ನಾನಂ ಸಮರ್ಪಯಾಮಿ ಅಂತ ಹೇಳಬೇಕು. ಸ್ನಾನಾನಂತರಂ ಆಚಮನೀಯಂ ಸಮರ್ಪಯಾಮಿ ಅಂತ ಒಂದು ಉದ್ಧರಣೆ ನೀರನ್ನು ಗಣಪತಿಗೆ ತೋರಿಸಿ ಒಂದು ಪಾತ್ರೆಗೆ ಬಿಟ್ಬಿಡಬೇಕು. ಆಮೇಲೆ ಗಂಧವನ್ನು ಹಚ್ಚಬೇಕು ಗಣಪತಿಗೆ. ಆಮೇಲೆ ವಸ್ತ್ರವನ್ನು ಏರಿಸಬೇಕು. ಗೆಜ್ಜೆ ವಸ್ತ್ರ ಮುಂಚೆ ಏರಿಸಿದ್ರೆ ಅಕ್ಷತೆಯನ್ನು ಹಾಕಿದ್ರೆ ಸಾಕು. ಆಮೇಲೆ ಧೂಪವನ್ನು ಮಾಡಬೇಕು. ಗಣಪತಿಯ ನಮಃ ಧೂಪಂ ಸಮರ್ಪಯಾಮಿ ಅಂತ ಹೇಳಿ ಧೂಪವನ್ನು ಮಾಡಬೇಕು. ಆಮೇಲೆ ಅಲಂಕಾರಾರ್ಥಂ ಅಕ್ಷತಾನ್ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ಆಮೇಲೆ ಪುಷ್ಪಮಾಲೆ, ಹೂವಿನ ಮಾಲೆಯನ್ನು ಗಣಪತಿಗೆ ಏರಿಸಬೇಕು. ಆಮೇಲೆ ಗಣಪತಿಯ ಅಷ್ಟೋತ್ತರವನ್ನು ಹೇಳಿ ಅರ್ಚನೆಯನ್ನು ಮಾಡಬೇಕು. ಹೂವಿನಿಂದ ಅರ್ಚನೆಯನ್ನು ಮಾಡ್ಬೋದು ಗಣಪತಿಗೆ. ಇಷ್ಟು ಆದಮೇಲೆ ಗಣಪತಿಗೆ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಬೇಕು. ಆಮೇಲೆ ರಾತ್ರಿ ಚಂದ್ರೋದಯದ ನಂತರ ಚಂದ್ರನನ್ನು ದರ್ಶನವನ್ನು ಮಾಡಿಕೊಂಡು ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕಾಗತ್ತೆ. ಹಾಲಿನಲ್ಲಾದರೂ ಕೊಡ್ಬೋದು, ನೀರಿನಲ್ಲಾದರೂ ಕೊಡ್ಬೋದು, ನಿಮ್ಮ ಅನುಕೂಲ. ಹಸಿ ಹಾಲಿನಲ್ಲೇ ಕೊಡಬೇಕಾಗತ್ತೆ. ಅರ್ಘ್ಯ ಮಂತ್ರ ಹೀಗಿದೆ: ಕ್ಷೀರಸಾಗರ ಸಂಭೂತ ಸುಧಾರೂಪ ನಿಶಾಕರ ಗೃಹಾಣಾರ್ಘ್ಯಂ ಮಯಾ ದತ್ತಂ ಗಣೇಶ ಪ್ರೀತಿವರ್ಧನಂ ಅಂತ ಹೇಳಿಬಿಟ್ಟು ರೋಹಿಣಿ ಸಹಿತ ಚಂದ್ರಮಸೆ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಚಂದ್ರನಿಗೆ ಅರ್ಘ್ಯವನ್ನು ಕೊಡಬೇಕು. ನಂತರ ಗಣೇಶನಿಗೆ ಅರ್ಘ್ಯವನ್ನು ಕೊಡಬೇಕು. ಗಣಪತಿಗೆ ಕೈಯಲ್ಲಿ ಅಕ್ಷತೆ ನೀರನ್ನು ಹಿಡ್ಕೊಂಡು ಅರ್ಘ್ಯವನ್ನು ಕೊಡಬೇಕು. ಗಣೇಶಾಯ ನಮಸ್ತುಭ್ಯಂ ಸರ್ವಸಿದ್ಧಿಪ್ರದಾಯಕಂ ಸಂಕಷ್ಟಂ ಹರಮೇ ದೇವ ಗೃಹಾಣಾರ್ಘ್ಯಂ ನಮೋಸ್ತುತೆ ಅಂತ ಹೇಳಿ ಪ್ರಥಮಾರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಮೊದಲನೇ ಅರ್ಘ್ಯವನ್ನು ಕೊಡಬೇಕು. ಆಮೇಲೆ ಕೃಷ್ಣ ಪಕ್ಷೇ ಚತುರ್ಥ್ಯಂತು ಪೂಜಿತೋಸಿ ವಿಧೂದಯೇ ಕ್ಷಿಪ್ರಂ ಪ್ರಸಾದಿತೋ ದೇವ ಗೃಹಾಣಾರ್ಘ್ಯಂ ನಮೋಸ್ತುತೆ ಅಂತ ಹೇಳಿಬಿಟ್ಟು ಸಂಕಷ್ಟಹರ ಗಣೇಶಾಯ ನಮಃ ದ್ವಿತೀಯಾರ್ಘ್ಯಂ ಸಮರ್ಪಯಾಮಿ ಅಂತ ಎರಡನೇ ಬಾರಿ ಕೊಡಬೇಕು. ಮೂರನೇ ಬಾರಿ ತಥೀನಾಮುತ್ತಮೇ ದೇವ ಗಣೇಶ ಪ್ರಿಯವಲ್ಲಭೆ ಸರ್ವಸಂಕಷ್ಟನಾಶಾಯ ಗೃಹಾಣಾರ್ಘ್ಯಂ ನಮೋಸ್ತುತೆ ಸಂಕಷ್ಟಹರ ಗಣೇಶಾಯ ನಮಃ ತೃತೀಯಾರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಗಣೇಶನಿಗೆ 3 ಬಾರಿ ಅರ್ಘ್ಯವನ್ನು ಕೊಡಬೇಕು. ಆಮೇಲೆ ನೀವು ಗಣಪತಿಗೆ ಭಕ್ತಿಯಿಂದ ನಮಸ್ಕಾರವನ್ನು ಮಾಡಿ ಫಲಹಾರ ಅಥವಾ ಊಟವನ್ನು ಮಾಡ್ಬೋದು. ಶಾಸ್ತ್ರದ ಪ್ರಕಾರ ಊಟವನ್ನೇ ಮಾಡಬೇಕು. ಕೆಲವೊಬ್ಬರು ಫಲಹಾರವನ್ನು ತಗೊತಾರೆ, ಅದು ನಿಮ್ಮ ನಿಮ್ಮ ಇಷ್ಟ ಸ್ನೇಹಿತರೆ, ಹೇಗಾದರೂ ಮಾಡ್ಕೋಬೋದು. ಹೀಗೆ ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡೋದ್ರಿಂದ ಗಣಪತಿ ಸರ್ವ ವಿಘ್ನಗಳನ್ನು ನಿವಾರಣೆ ಮಾಡಿ ಜೀವನದಲ್ಲಿ ಇರ್ತಕ್ಕಂಥ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾನೆ. ಕಷ್ಟಗಳನ್ನು ಕಳೆಯುವಂತಹ ಈ ವ್ರತ ಅಂತ ಹೇಳ್ಬೋದು, ಗಣಪತಿಯ ವ್ರತ. ಹಾಗಾಗಿ ಎಲ್ಲರೂ ಗಣಪತಿಯ ಪೂಜೆಯನ್ನು ನಾಳೆ ದಿವಸ ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.